Middle class and high class family.
ನಾನು ಹುಟ್ಟಿ ಬೆಳೆದಿರೋದೆಲ್ಲ ಮಿಡಲ್ ಕ್ಲಾಸಲ್ಲೇ. ಸೊ ಹೈ ಕ್ಲಾಸ್ ಫ್ಯಾಮಿಲಿ ಹೇಗಿರುತ್ತೆ ಅನ್ನೋದೆಲ್ಲ ನಂಗೆ ಅಷ್ಟಾಗಿ ಗೊತ್ತಿಲ್ಲ. ನಮ್ಮ ಮಿಡಲ್ ಕ್ಲಾಸ್ ಫ್ಯಾಮಿಲಿಯಲ್ಲೇ ನಾನು ಖುಷಿಯಾಗಿದ್ದೀನಿ, ಆರಾಮಾಗಿದ್ದೀನಿ.
ಮೇಡಮ್, ಎಲ್ಲರದ್ದು ಬಿಗ್ ಬಾಸ್ ಒಂದು ಮದುವೆ ಆಗ್ತಿದೆ. ನಿಮ್ಮ ಮದುವೆ ಯಾವಾಗ? ಆ್ಯಂಡ್ ಮಿಡಲ್ ಕ್ಲಾಸ್ ಹುಡುಗನ ಮದುವೆ ಆಗ್ತೀರಾ, ಹೈ ಕ್ಲಾಸ್ ಹುಡುಗನ ಮದುವೆ ಆಗ್ತೀರಾ?
ನಮ್ಮ ಮನೆಯಲ್ಲೂ ಇದೇ ಕ್ವಶನ್, ಯಾವಾಗ ಮದುವೆ ಯಾವಾಗ ಮದುವೆ ಅಂತ. ಇಲ್ಲೂ ಇದೇ ಕ್ವಶನ್. ನೋಡೋಣ, ಟೈಮ್ ಬಂದಾಗ ಆಗ್ತೀನಿ. ಆ್ಯಂಡ್ ಹುಡುಗ ಹಂಗೆ ಅಂದರೆ ಮಿಡಲ್ ಕ್ಲಾಸ್ ಹೈ ಕ್ಲಾಸ್ ಅದೆಲ್ಲ ಏನೂ ಅಂದ್ಕೊಂಡಿಲ್ಲ ನಾನು. ಒಳ್ಳೆ ಹುಡುಗ ಆಗಿರಬೇಕು, ಡೌನ್ ಟು ಅರ್ತ್ ಇರಬೇಕು, ನನಗೆ ಸಪೋರ್ಟ್ ಮಾಡಬೇಕು, ನನ್ನ ಕರಿಯರಿಗೆ ಸಪೋರ್ಟ್ ಮಾಡಬೇಕು, ನನ್ನ ತುಂಬ ರೆಸ್ಪೆಕ್ಟ್ ಮಾಡಬೇಕು, ನಮ್ಮ ಅಪ್ಪ ಅಮ್ಮನ ತುಂಬ ರೆಸ್ಪೆಕ್ಟ್ ಮಾಡಬೇಕು, ಪ್ರೀತಿಯಿಂದ ನೋಡ್ಕೋಬೇಕು ಅಷ್ಟೇ. And at the same time ನಾನು ಕೂಡ ಹಾಗೆ ಇರ್ತೀನಿ ಅವ್ರ ಜೊತೆ.
ಮ್ಯಾಮ್,
ನಾನು ಮಿಡಲ್ ಕ್ಲಾಸ್ ಸರ್.
28ನೇ ತಾರೀಕಿಂದ
ಅಲ್ಲ ಅಲ್ಲ, ನಾವೆಲ್ಲ ಮಿಡಲ್ ಕ್ಲಾಸ್ ಒಂದು.
ಮ್ಯಾಮ್, 28ನೇ ತಾರೀಕಿಂದ ಬಿಗ್ ಬಾಸ್ ಶುರು ಆಗ್ತಿದೆ. ಮತ್ತೆ ನಿಮಗೆ ಎಕ್ಸ್ಪೆಕ್ಟೇಷನ್ ಹೆಂಗೆ, ಯಾರಿದ್ದಾರೆ, ಯಾರು ಬರ್ಬೋದು ಅಂತ ಅನ್ಕೋತೀರಾ ನೀವು ಬಿಗ್ ಬಾಸ್?
ಖಂಡಿತ ನಂಗೆ ಅದ್ರ ಬಗ್ಗೆ ಐಡಿಯಾ ಇಲ್ಲ. ಯಾಕೆ ಅಂದರೆ ನಮಗೆ ಲಾಸ್ಟ್ ಇಯರಲ್ಲೇ ಗೊತ್ತಾಗೋಗಿದೆ ಎಷ್ಟು ಜನದ ಹೆಸರು ಬಂದಿತ್ತು. ಅದ್ರಲ್ಲಿ ಬಂದಿದ್ದು ಒಂದು 4-5 ಜನ. ಸೊ ಹಾಗಾಗಿ ಒಂದು 4-5 ಜನದ ಹೆಸರು ಏನು ಓಡಾಡ್ತಿರುತ್ತೆ ಬರಬಹುದು. ಬಟ್ ಇನ್ನು ಮಿಕ್ಕಿದ್ದೆಲ್ಲ ನಾವು ಊಹೆನೂ ಮಾಡೋಕ್ಕಾಗಿರಲ್ಲ, ಅಂಥವರೇ ಬರ್ತಾರೆ ಇದಕ್ಕೆ.
ಸುದೀಪ್ ಸರ್ ಲುಕ್ ಹೇಗೆ ಬಂತು? ಯಾಕಂದ್ರೆ ಹೊಸ ಲುಕ್.
ಅಯ್ಯ, ಸಕ್ಕದಾಗಿದೆ, ಸಕ್ಕದಾಗಿದೆ ಅದು, ತುಂಬ ಇಷ್ಟ ಆಯಿತು. ಆ್ಯಂಡ್ ಸುದೀಪ್ ಸರೇ ಹೋಸ್ಟ್ ಮಾಡ್ತಿರೋ ತುಂಬ ಖುಷಿ ಇದೆ.
Thank you.
Thank you.